ಭಾರತದ ನಾಗರಿಕತ್ವ ಈ ಒಂದು ಲೆಸನ್ನಲ್ಲಿ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಒಂದು, ನಾಗರಿಕತ್ವ ಪದದ ಮೂಲ ಪದ ಯಾವುದು? ಲ್ಯಾಟಿನ್ ಭಾಷೆಯ ಸಿಟೀಸ್ ಅನ್ನುವಂಥ ಪದ. ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ನಾಗರಿಕತ್ವದ ಬಗ್ಗೆ ತಿಳಿಸಲಾಗಿದೆ? ಎರಡನೇ ಭಾಗ. ಸಂವಿಧಾನದ ಯಾವ ವಿಧಿಗಳು ನಾಗರಿಕತ್ವದ ಬಗ್ಗೆ ತಿಳಿಸುತ್ತವೆ? 5ರಿಂದ 11. ನಾಗರಿಕತ್ವದಲ್ಲಿ ಎಷ್ಟು ಪ್ರಕಾರಗಳು? ಎರಡು. ಸ್ವಾಭಾವಿಕ ಪೌರತ್ವ ಹೇಗೆ ಪಡೆಯಬಹುದು? ಎ ಬಿ ಅಂತ ಕೊಟ್ಟಾರ ಆನ್ಸರ್. ಅಂದ್ರೆ ಜನನದ ಮೂಲಕ, ರಕ್ತ ಸಂಬಂಧ, ಆನುವಂಶಿಕ ಮೂಲಕ. ಸ್ವಾಭಾವೀಕೃತ ಪೌರತ್ವ ಹೇಗೆ ಪಡೆಯಬಹುದಾಗಿದೆ? ಮೇಲಿನ ಎಲ್ಲವೂ ಅನ್ನುವಂಥ ಆನ್ಸರ್ ಇದೆ. ವಿವಾಹದ ಮೂಲಕ, ಆಸ್ತಿ ಗಳಿಕೆ ಮೂಲಕ, ದೀರ್ಘವಾಸದ ಮೂಲಕ, ನೋಂದಣಿ ಮೂಲಕ, ಉದ್ಯೋಗ ಮಾಡುವ ಮೂಲಕ. ಭಾರತದಲ್ಲಿ ನಾಗರಿಕತ್ವ ಪಡೆಯಬೇಕಾದರೆ ಕನಿಷ್ಠ ಎಷ್ಟು ವರ್ಷ ಇರಬೇಕು? 5 ವರ್ಷ. ಭಾರತ ಬಿಟ್ಟು ವಿದೇಶದಲ್ಲಿ ಎಷ್ಟು ವರ್ಷ ಹೋದರೆ ಪೌರತ್ವ ರದ್ದಾಗುತ್ತದೆ? 7 ವರ್ಷ. ಭಾರತೀಯ ಮೂಲದವರಿಗೆ ದ್ವಿಪೌರತ್ವ ನೀಡಿದ ಕಾಯ್ದೆ ದ್ವಿಪೌರತ್ವ ಕಾಯ್ದೆ 2003. ಯಾವ ಕಾಯ್ದೆಯು ಪೌರತ್ವದ ಬಗ್ಗೆ ತಿಳಿಸಿಕೊಡುತ್ತದೆ? 1955ರ ಕಾಯ್ದೆ. ಯಾವ ದೇಶದ ನಾಗರಿಕತ್ವದ ಅಂಶಗಳನ್ನು ಎರವಲಾಗಿ ಪಡೆಯಲಾಗಿದೆ? ಅಮೆರಿಕಾದಿಂದ. ನಾಗರಿಕತ್ವವನ್ನು ಸಂಬಂಧಿಸಿದಂತೆ ಅಂತಿಮ ಅಧಿಕಾರ ಇರೋದು ಸಂಸತ್ತಿಗೆ. ಪೌರತ್ವವನ್ನು ನಿರ್ಧರಿಸುವ ವ್ಯಕ್ತಿ ಯಾರು? ರಾಷ್ಟ್ರಪತಿ. ವ್ಯಕ್ತಿಯೊಬ್ಬ ನಾಗರಿಕತ್ವ ಕಳೆದುಕೊಳ್ಳೋದು ಮೇಲಿನ ಎಲ್ಲವೂ ಅಂತಿದೆ. ವಿದೇಶಿ ನಾಗರಿಕತ್ವ ಹೊಂದಿದಾಗ, ದೇಶಕ್ಕೆ ದ್ರೋಹ ಬಗೆದಾಗ, ಸಂವಿಧಾನಿಕ ಅರ್ಹತೆ ಹೊಂದಿದ್ದರೆ. ತಿದ್ದುಪಡಿ ವಿಧಾನಗಳು. ಭಾರತ ಸಂವಿಧಾನದಲ್ಲಿ ಎಷ್ಟು ತಿದ್ದುಪಡಿ ವಿಧಾನಗಳಿವೆ? ಮೂರು. ಭಾರತ ಸಂವಿಧಾನದ ಯಾವ ವಿಧಿ ತಿದ್ದುಪಡಿ ವಿಧಾನದ ಬಗ್ಗೆ ತಿಳಿಸುತ್ತದೆ? 368. ಭಾರತ ಸಂವಿಧಾನಿಕ ತಿದ್ದುಪಡಿ ವಿಧಾನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ದಕ್ಷಿಣ ಆಫ್ರಿಕಾದಿಂದ. ಸಂವಿಧಾನದ ಯಾವ ಭಾಗದಲ್ಲಿ ತಿದ್ದುಪಡಿ ವಿಧಾನಗಳ ಬಗ್ಗೆ ಹೇಳಲಾಗಿದೆ? 20ನೇ ಭಾಗ. ಸಂವಿಧಾನಿಕ ತಿದ್ದುಪಡಿಯ ವಿಧಾನಗಳು: ಒಂದು, ಸರಳ ವಿಧಾನ. ಎರಡು, ಕಠಿಣ ಬಹುಮತದ ವಿಧಾನ. ಮೂರು, ಬಹುಮತ ಅರ್ಧ ರಾಜ್ಯದ ಒಪ್ಪಿಗೆ ವಿಧಾನ. ಸಂವಿಧಾನಿಕ ತಿದ್ದುಪಡಿಯನ್ನು ಯಾವ ಸಭೆಯಲ್ಲಿ ಮಂಡಿಸಬಹುದು? ಬಿಸಿ ಅಂದ್ರೆ ಎರಡು, ವಿಧಾನಸಭೆ, ರಾಜ್ಯಸಭೆ. ಸಂವಿಧಾನಿಕ ತಿದ್ದುಪಡಿಯನ್ನು ಯಾವ ಸಭೆಯಲ್ಲಿ ಮಂಡಿಸಬಹುದು? ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್. ತಿದ್ದುಪಡಿ ಅಂತಿಮ ಒಪ್ಪಿಗೆ ನೀಡುವವರು ರಾಷ್ಟ್ರಪತಿ. ಸಾಂವಿಧಾನಿಕ ತಿದ್ದುಪಡಿ ಮಸೂದೆ ಯಾವ ಸಭೆಯಲ್ಲಿ ಪ್ರಾರಂಭಿಸಬಹುದು? ರಾಜ್ಯಸಭೆ, ಲೋಕಸಭೆ. ರಾಜ್ಯದ ಗಡಿ ಹೆಸರು ಬದಲಾವಣೆ ಯಾವ ತಿದ್ದುಪಡಿ ವಿಧಾನ? ಸರಳ ವಿಧಾನ. ನ್ಯಾಯಾಧೀಶರ ವೇತನ ಸೌಲಭ್ಯಗಳಿಗೆ ತಿದ್ದುಪಡಿ ವಿಧಾನ ಸರಳ ರೀತಿಯ ವಿಧಾನ. ರಾಷ್ಟ್ರಪತಿ ಚುನಾವಣೆ, ಕೇಂದ್ರ ರಾಜ್ಯ ಅಧಿಕಾರ ಹಂಚಿಕೆ ತಿದ್ದುಪಡಿ ವಿಧಾನ ವಿಶೇಷ ಬಹುಮತದ ವಿಧಾನ. ಮೂಲಭೂತ ಹಕ್ಕುಗಳು, ರಾಜನೀತಿ ನಿರ್ದೇಶಕ ತತ್ವಗಳ ತಿದ್ದುಪಡಿ ವಿಧಾನ ವಿಶೇಷ ವಿಧಾನ. ಸರ್ವೋಚ್ಚ ನ್ಯಾಯಾಲಯ ಅಧಿಕಾರ ವ್ಯಾಪ್ತಿ ನಿರ್ದೇಶಕ ತಿದ್ದುಪಡಿ ವಿಧಾನ ವಿಶೇಷ ಅರ್ಧ ರಾಜ್ಯಗಳ ಒಪ್ಪಿಗೆ. ರಾಜ್ಯ ಶಾಸಕಾಂಗ ಕಾರ್ಯಾಂಗಗಳ ಸಂಬಂಧದ ಬಗ್ಗೆ ತಿದ್ದುಪಡಿ ವಿಧಾನ ವಿಶೇಷ. ಯಾರ ಸಮ್ಮತಿಯೊಂದಿಗೆ ತಿದ್ದುಪಡಿ ಜಾರಿಯಾಗುತ್ತದೆ? ರಾಷ್ಟ್ರಪತಿಯವರ. ಯಾವ ಪ್ರಕರಣದಲ್ಲಿ ಸಾಂವಿಧಾನಿಕ ಮೂಲ ಸ್ವರೂಪ ಬದಲಿಸುವಂತಿಲ್ಲವೆಂದು ಸರ್ವೋಚ್ಚ ನ್ಯಾಯಾಲಯ ಹೇಳಿತು? ಕೇಶವಾನಂದ ಭಾರತಿ ಪ್ರಕರಣ. ಸಂವಿಧಾನದ ಯಾವ ಅಂಶ ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅಧಿಕಾರವಿಲ್ಲ? ಮೇಲಿನ ಎಲ್ಲವೂ, ಅಂದರೆ ಪರಮಾಧಿಕಾರ, ಸಮಗ್ರತೆ, ಸಂಯುಕ್ತತೆ, ಜಾತ್ಯತೀತತೆ. ಭಾರತ ಸಂವಿಧಾನದ ಮೊದಲ ತಿದ್ದುಪಡಿ ಯಾವುದು? ಭೂ ಸುಧಾರಣೆ, 1951. ಸಂವಿಧಾನದ 24ನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಮೂಲಭೂತ ಹಕ್ಕು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ, 1971ರಲ್ಲಿ. 1976ರಲ್ಲಿ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮಾಡಲಾಯಿತು? ಸಂವಿಧಾನಕ್ಕೆ 42ನೇ ತಿದ್ದುಪಡಿ. ಸಂವಿಧಾನದ 42ನೇ ತಿದ್ದುಪಡಿ ಯಾವ ಸಮಿತಿಯ ಸಲಹೆ ಮೇರೆಗೆ ಮಾಡಲಾಯಿತು? ಸ್ವರ್ಣಸಿಂಗ್ ಸಮಿತಿ. ಸಂವಿಧಾನ ಅತಿದೊಡ್ಡ ತಿದ್ದುಪಡಿ ಯಾವುದು? 42ನೇ ತಿದ್ದುಪಡಿ. 42ನೇ ತಿದ್ದುಪಡಿ ಪೂರ್ವ ಪೀಠಿಕೆಯಲ್ಲಿ ಯಾವ ಪದಗಳನ್ನು ಸೇರಿಸಿತ್ತು? ಮೇಲಿನ ಎಲ್ಲವೂ, ಅಂದರೆ ಸಮಾಜವಾದ, ಜಾತ್ಯತೀತ, ಭ್ರಾತೃತ್ವ ಅನ್ನುವಂಥ ಪದಗಳನ್ನು.